ಅಯ್ಯ ಅಕ್ಕೋರ ಇಕ್ನಿ ಏನ್ರಿ ಸಸಿ?
ಹ್ಞೂ ರೀ, ಬರ್ರಿ, ಈಕಿನ ನೋಡ್ರಿ ಸಾಶಿ.
ಅಯ್ಯ ಚಲೋ ಅದ್ರಿ ಪೋರಿ.
ಏ ಅವ್ವಿ, ಏ ಅವ್ವಿ, ಕಾಲ್ ಬಿದ್ದು ಕಾಕುಗ ಕುಕುಮ ಹಚ್ಚು.
ಹಾ ರೀ ಅತ್ತಿ.
有人，
ಕಾಲ್ ತರ್ರಿ ಮೋಶಿ. ಅವ್ವ ವರ್ಷ ತುಂಬಾರ್ದಾಗ ಒಂದ್ ಕ್ರಿಕೆಟ್ ಟೀಮ್ ತಯಾರ್ ಮಾಡ್ಯಾವ.
有人，
ಅಯ್ಯ ತಂಗಿ, ಒಂದ್ ಅರ್ಥ ಹಾಕಿ ಗಂಡನ ಹೆಸರು ಹೇಳು. ಹಲ್ಲಾಗ ಹಲ್ರಿ ಮೂವತ್ತೆರಡ್ ಹಲ್ರಿ, ಹಲ್ಲಾಗ ಹಲ್ರಿ ಮೂವತ್ತೆರಡ್ ಹಲ್ರಿ. ನಮ್ಮ ರಾಯರ್ ಹೇಳ್ತಾರ್ರಿ, ನಮ್ಮ ಅವನ್ ಬಾಯಾಗ ಹಲ್ಲಿಲ್ಲ, ಬಿಸಿ ರೊಟ್ಟಿ ಮಾಡಿ ಹಾಕ್ಲಿಲ್ಲ ಅಂದ್ರ ತೆಗಿತೀನಿ ನಿನ್ ಮೂವತ್ತೆರಡ್ ಹಲ್ಲ.
有人，
ಅಯ್ಯ ಅಕ್ಕ, ನೀ ಯಾಕೆ ಬಿಡ್ತಿ? ನೀ ಒಂದ್ ಹೇಳು.
ಕರಿ ಕಲ್ಲಾಗ ಹಡ್ ತೆಗ್ದ ಬಾವಿ, ಕರಿ ಕಲ್ಲಾಗ ಹಡ್ ತೆಗ್ದಿದ ಬಾವಿ, ಲಗ್ನಾಗ ಮೂರ್ ಲಕ್ಷ ಖರ್ಚು ಮಾಡಿ ನಿನ್ ಕೂತ್ ಮಾತಾಡಕ್ ತಂದಿಲ್ಲವ್ವಿ.
有人，
ಮೂರ್ ಲಕ್ಷ ಖರ್ಚು ಮಾಡ್ಯಾತ್ ನೋಡ್ರಿ ಅವ ಈಕಿದ ಮಾರಿ ನೋಡ್ರಿ. ಬ್ಯಾಳಿ ತುಟ್ಟೆ ಶೇಂಗಾ ಕರ್ಬ ಮಾಡ್ಯಾ ಲಗ್ನದಾಗ.
有人，
ನಮ್ಮೂರ್ದವ್ರು ಹಲವೆ ಹಲವಲಕತ್ತರು, ಏನ್ ಜೀಪ ವಿವ ಬೀಗರತಿ ಹೇಳಿ ಮೂರ್ ಲಕ್ಷ ಖರ್ಚು ಮಾಡ್ಯಾತ. ಬಿಟ್ರೆ ಸುಳ್ಳು ಹೇಳೋರಿಗೆ ಇಟ್ಟಿ ಅಪ್ಪ ದೇವ್ರಿ.
ಏನ್ ಹೇಳ್ತಿ ಕ್ಯೂ ಕ್ಯೂ?
ಏನೂ ಇಲ್ರಿ ಅತ್ತಿ, ಅವ್ರಿಗೆ ನಿಮಗ್ ಚಾ ಮಾಡ್ರಿ.
ಕೇಳ್ತೇನಿನ ಮಾಡೋದು.
ಇನ್ನೊಂದ್ ಥೋಡೆ ದಿನ ಮಾಡ ಬಗಳ ಆದ ನಿನ್ನ ಭಜನಿ. ಅಪ್ಪಿ, ನಿನಗೊಂದ್ ಕ್ವಶನ್ ಕೇಳ್ತೀನಿ, ಉತ್ತರ ಹೇಳ್ತಿ?
ಮಮ್ಮಿ, ಕೇಳು.
ಅನ್ನ ಯಾಕ್ ತಿಂತೀವಿ, ಆಮೇಲೆ ಎದ್ರ ಸಲುವಾಗಿ ತಿಂತೀವಿ?
有人，
ಎದಕ್ಕ ಹೇಳಕ.
ನಿನ್ ಗಂಡ ಬನ್ನಿರಿ ಏಟ್ರ ನೀಚರ. ಯಾಕ್ ಮಮ್ಮಿ, ಏನಾಗೈತಿ? ಅಲ್ಲೇನಾತದ ಮೋರಾದಿ ಮಣ್ಣ ಈ ಬ್ಯಾಸಿಗೆ ಬತ್ತು ಒಂದ್ ಪಕ್ಕಲು ಕಾಜು, ಒಂದ್ ಪಕ್ಕಲು ಬಾದಾಮಿ ಅಂತದ್ ಇಂತದ್ ಮಾಡ್ಕೊಂತಿಲ್ಲ. ನನ್ ಏನ್ ತತ್ತಿ ಒಂದ್ ದಿವ್ಸ ರೊಕ್ಕ ಹಾಕದು ಇಲ್ಲ ತಂದು ಕೊಡೋದು. ಅಲ್ದ ಸುಟ್ರು ಸುಡ್ಲಾರ್ದ ಟೆಂಗಿ ಜೊತಿ ಬಿದ್ದಾವ, ತೆಂಗಿನಕಾಯಿ ತಂದ್ ಕೊಡಕ್ ಬರ್ಲ? ಗಿಫ್ಟ್ ಕೊಡ, ನನ್ನ ಮೊಬೈಲ್ ಕೊಟ್ಟಾನ ಚಂತ. ನೀವು ಅಲ್ಲಿ ಹಲೋ ಹಲೋ ಹಲೋ, ನಾವ್ ಕೆಲಸ ಮಾಡಿ ಹೊಯ್ಕೋ ಹೊಯ್ಕೋ ಹೊಯ್ಕೋ. ನಮ್ ಟೈಮ್ನಾಗ ಇದ್ದಿತ್ತಿಲ್ಲವ ಇಂಥವೆಲ್ಲ.
有人，
ನಾವ್ ಲಾಸ್ಟ್ ಅಕ್ಕಿ ಕಾಳು ಬೀಳತನನು ನಾವ್ ಕೆಲಸ ಮಾಡೀವಿ, ನಿಮ್ಮಂಗ್ ಮಾಡಿಲ್ಲ ನಾವ್. ಮಮ್ಮಿ, ಫೋನ್ ಬಂದ್ ನಿಂದ್ರಿ, ಇವ್ರದ್ದು ಎತ್ತೀನಿ. ಆ ಕಡೆ ಹೋಗಿ ಅತ್ತ ನಿನ್ನ ಕಿಸಬಾಯಿ, ಇಲ್ಲ ನಾ ತಂಬಾಕ್ ತಿಕ್ಕಲಕತ್ತೀನಿ, ಕಾಣ್ಸಲ್ಲ ನಿನ್ ಗಂಡಗ? ನೋಡ್ರವ ಯಾಕಡೆ ಮಾಡ್ತಾಳ ಮಾರಿ ಬಾಯಿ ಮೂಗ, ಯಾಕಡೆ ಮಾತಾಡೋದು ಯಾಕಡೆ ಮಾಡೋದು. ನಮ್ ಟೈಮ್ನಾಗ ಇದ್ದಿದ್ದಿಲ್ಲ ಯವ್ವ ಇಂಥದು. ಏನೇನ್ ನೋಡೋದು ಬತ್ತೆವ್ವ.
有人，
ನಿನ್ನ ಗಂಡಗ ಒಂಜರ ತಾಕೀತು ಮಾಡ ಜರ. ಈಗೆ ಎಂಗೇಜ್ಮೆಂಟ್ ಮಿಣಕತ್ ರಿಂಗ್ ಹಾಕಿದ ಕೈಯಾಗ. ಒಂಜರ ದೊಡ್ಡ ದೊಡ್ಡ ನಕ್ಲೆಸ್ ರಾಣಿ ಅರತ್ತ ಚಪ್ಪಲ ಅರತ್ತ ಏನ ಬಂದಾವಲ್ಲ, ಅವೆಲ್ಲ ಮಾಡ್ಸತ್ತ ಜರ ಲಗ್ನದಾಗ.
有人。
ಏನ ನಿಮ್ಮ ಅತ್ತಿ ತಿಳಿಯಲ್ಲ, ಮೈ ಮ್ಯಾಗ ಕಿಲೋ ಗಟ್ಲೆ ಬಂಗಾರ ಹಾಕೊಂಡ್ ತಿರ್ಗಾಡ್ತಾಳ, ಇಟ್ಟು ಮಿಣುಕತ್ ಬಂಗಾರ ಹಾಕ್ಯಾಳ, ತಿಳಿಯಲ್ಲೇನು ಕಿಸಬೈ ಮಾರಿಕಿ.
ಏನಲ್ಲಗತ್ತಾಳೋ ಏನ್ ಸುದ್ದಿ ಅತ್ತಿಯೋರು.
ಹಳೆದೇವ್ರಿ, ಏನೆಲ್ಲ ಹತ್ತೀರಿ, ಆರಾಮದಿರಿ?
ಹಾ ಅತ್ತಿಯವ್ರಿ, ಆರಾಮದೇವ್, ನೀವ್ ಆರಾಮದಿರಿ? ಏನ ಅಲ್ಲಗತ್ತಿರಲ್ರಿ?
ಏನೂ ಇಲ್ರಿ, ನೀವ್ ಎಂಗೇಜ್ ಮಾಡದ ಉಂಗುರ ಹಾಕಿರಲ್ರಿ, ಅದು ಉಚ್ಕೊಂಡ್ ಬೀಳಾಕತ್ತದ್ರಿ ಬರೇ. ಅದಕ್ ಅದಕ್ಕಿ ಜರ ನಾಜುಕ್ ನಾಜುಕ್ ಮಾಡಿ ಹಾಕದ್ರಂತ ಚಲೋ ಅಂತ ಹೇಳ್ರಿ.
ಹಾ ಆಯ್ತಾಯ್ತ್ ತೋರಿ, ಮಾಡ್ಸೋನು.
ಆಯ್ತ್ ತೋರ್ ಹಾಕಿ ನೀವಂತ.